ಅತಿ ಉತ್ಸುಕತೆಯಿಂದ ಇರ್ತಕ್ಕಂಥ ಒಬ್ಬ ನಟ ಅಂದ್ರೆ ಅದು ದರ್ಶನ್ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಅವರ ಹುಟ್ಟಿದಹಬ್ಬವನ್ನು ಆಚರಿಸುತ್ತಾ ಕರ್ನಾಟಕದ ಜನತೆಗೆ ಒಳ್ಳೊಳ್ಳೆಯ ಜನರ ಪರಿವರ್ತನೆ ಆಗುವಂತಹ ಚಿತ್ರಗಳನ್ನು ಕೊಟ್ಟು ಇವತ್ತು ಅನಿರೀಕ್ಷಿತವಾಗಿ ಒಳ್ಳೆಯವರಿಗೆ ಅದೇನಂತಾರಲ್ಲ ಕಾಲಿಲ್ಲ ಅನ್ನುವ ಹಾಗೆ ಒಂದು ಏನೋ ಸಮಸ್ಯೆದಲ್ಲಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಡಿ ಬಾಸ್ ಅವರಿಗೆ ಒಳ್ಳೆಯದಾಗಿ ನಮ್ಮ ನಿಮ್ಮ ಎಲ್ಲರಿಗೆ ಒಳ್ಳೆಯ ಚಿತ್ರಗಳನ್ನು ಕೊಡಲು ಅತಿ ಶೀಘ್ರದಲ್ಲಿ ಅವರು ಬಿಡುಗಡೆಯಾಗಿ ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಮರಕುಂಬಿ ಗ್ರಾಮದಲ್ಲಿ ಡಿ ಬಾಸ್ ಅಭಿಮಾನಿಗಳು ಹಾಗೂ ಎಲ್ಲ ಸರ್ವ ಸದಸ್ಯರು ಇವತ್ತು ಏನಪ್ಪಾ ಅಂತಂದ್ರೆ ಕನ್ನಡದ ಒಬ್ಬ ಮೇರು ನಟನಿಗೆ ಇವತ್ತು ಹುಟ್ಟಿದಬ್ಬದ
ಮಲ್ಲಿ ಹಿಂದಕ್ಕೆ ಬಾ.
ಬರಲ್ಲ.
ಹುಟ್ಟಿದಬ್ಬವನ್ನ ಮರಕುಂಬಿ ಗ್ರಾಮದಲ್ಲಿ ಆಚರಿಸುತ್ತಾ ಡಿ ಬಾಸ್ ಅವರು ಇನ್ನೂ ಎತ್ತರಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯಲಿ, ಅವರ ಚಿತ್ರಗಳು ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸುತ್ತಾ ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಎಲ್ಲ ಶಕ್ತಿಯನ್ನು ಕೊಟ್ಟು ಆದಷ್ಟು ಬೇಗನೆ ಡಿ ಬಾಸ್ ಅವರು ಬಿಡುಗಡೆಯಾಗಲಿ. ಕರ್ನಾಟಕದ ಜನತೆಯ ಒಂದು ಆಸೆಯಾಗಿದೆ, ಡಿ ಬಾಸ್ ಅಭಿಮಾನಿಗಳ ಒಂದು ಆಸೆಯಾಗಿದೆ. ಆ ದೇವರಲ್ಲಿ ಅವರೆಲ್ಲರೂ ಮಹಾಶಿವರಾತ್ರಿ ಅಂಗವಾಗಿ ಮತ್ತು ಮರುದಿನ ಇರುವುದರಿಂದ ಈ ಒಂದು ಹುಟ್ಟಿದಬ್ಬದ ಪ್ರತಿಯೊಬ್ಬ ಕನ್ನಡಿಗರು, ಆ ಡಿ ಬಾಸ್ ಅಭಿಮಾನಿಗಳು ಆದಷ್ಟು ಬೇಗನೆ ಈ ಒಂದು ದರ್ಶನ್ ಅವರ ಬಿಡುಗಡೆಯಾಗಿ ಬಂದು ನಮಗೆ ಒಳ್ಳೆ ಚಿತ್ರಗಳನ್ನು ಕೊಡಲಿ, ಈ ಕರ್ನಾಟಕದ ಜನತೆಗೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಅವರ ಮತ್ತೊಮ್ಮೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.